ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಟಾಟಾ ಸಿಲ್ವರ್ ಗಿಡ್ಡಿ. ಇವತ್ತಿನ ವಿಷಯ ಏನೆಂದರೆ, ನಮ್ಮ ಅಂಬಾರಿ ತಂದು ನಾವು ಹತ್ನಿ ಸರ್ವಿಸ್ ಸೆಂಟರ್ಗೆ ಹೊಂಟಿದ್ದೀವಿ. ಬನ್ನಿ ಹೋಗೋಣ. ನಾವು ಈಗ ಹತ್ನಿಗೆ ಬಂದಾಯಿತು. ಬನ್ನಿ ಶೋರೂಮ್ ಹೇಗಿದೆ ನೋಡೋಣ. ನೋಡಿ ಗಾಡಿ ರಿಪೇರಿ ಮಾಡಿಸೋಣ. ಬ್ರೇಕ್ ಗಾಡಿ ಅಲ್ಲೇ ಆಯಿಲ್ ಸೋರ್ತಾ ಇತ್ತು. ಅದನ್ನ ಕೇಳಿದೆ ಮೇಸ್ತ್ರಿನ, ಯಾಕೆ ಸೋರ್ತಾ ಇದೆ ಅಂದರೆ ಬ್ರೇಕ ಗಡ್ಡಿ ಹೋಗಿದೆ, ಅದನ್ನ ಹಾಕ್ಬೇಕಂತಂದರು.
Driving is not just a job, it's a passion, it's an emotion, it's my dream ಅಂತ. ಇದು ನೋಡ್ಮೇಲೆ ನಂಗೆ ಅನ್ಸಿದ್ದೇನು ಅಂತಂದ್ರೆ, ಎಲ್ಲರೂ ಅನ್ಕೊಂತಾರೆ ಇವ್ರಿಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ, ಅನಿವಾರ್ಯ ಕಾರಣದಿಂದ ಡ್ರೈವಿಂಗ್ ಹೋಗಿರ್ತಾರೆ ಅಂತ. ಚೇಚೆ ಇಲ್ಲ ಗುರು, ಇಷ್ಟಪಟ್ಟೆ ಬಂದಿರೋದು, ಇಷ್ಟಪಟ್ಟು ಮನ್ಸ್ನ ಗಾಡಿ ಕೊಟ್ಟು ಸ್ಟೇರಿಂಗ್ ಅಲ್ಲಿ ಕೈ ಹಿಡ್ದಿರೋದು. ಅವಳೇ ನನ್ನ ಲಕ್ಷ್ಮಿ.
ಯಾಕೋ ಹಸು ಆದ್ರೆ ಭಾಳ ಕಟ್ಟಾಗ್ಯಾವ ರೀ. ಅಣ್ಣ ಅಂತ ಕಟ್ ಬೈಕ್ ಕೇಳಿದ್ವಿ, ಬೈಕ್ ಕೊಟ್ಟ ಅಣ್ಣ. ಅಣ್ಣ ಬೈಕ್ ತೊಗೊಂಡು ನಾವು ಒಟ್ಟು ನಾಷ್ಟ ಮಾಡ್ಬೇಕಂತ ಹೊಂಟದ್ರಿ. ಹೋಗೋಣ ಬರ್ರಿ.
ಭೆಟ್ಟಿಯಾಗುನು ಅಂದಿದ್ದಿ ಗೆಳತಿ ಅಥಣಿ ಕಾಲೇಜದಾಗ, ಕಾಲರ ಸೀಪ ತುಂಬುವ ಗೆಳತಿಯ ನೆವದಾಗ.
ಇಲ್ಲೇ ಮುಂದೆ ಹೋಗೋ ದಾರ್ಯಾಗ ಒಂದು ಸ್ವೀಟ್ಸ್ ಅಂಗಡಿ ಇತ್ತು. ಸ್ವೀಟ್ಸ್ ಅಂಗಡಿ ಬಂದೀವಿ ನಾವು. ಅಟ್ ನಾಷ್ಟ ಮಾಡೋಕೇನು ಹೋಗಕ್ಕೆ ಆಗಲಿಲ್ಲ. ಇಲ್ಲೇ ಅಟ್ ಮಯೂರ್ ಸ್ವೀಟ್ಸ್ ಮುಂದೆ ಡೈರಿ ಮಿಲ್ಕ್ ತೊಗೊಂಡಿದ್ದೀವಿ. ಬರ್ರಪ್ಪ ತಿನ್ನೋನು ನೋಡು ಸ್ವೀಟ್ ಅದು ಹೆಂಗೆ ಹೆಂಗೆ ಐತಿ ಏನೈತಿ. ಮತ್ತು ರೊಯ್ ಹತ್ರ ಹೊಂಟದ್ರ ಐ ಪಟ್ಟಿ ಅಂಗಡಿಗೆ. ಐ ಪಟ್ಟಿ ಅಂಗಡಿ ಹೋಗೋಣ ಬರ್ರಿ. ಮಸ್ತ್ ಅಂದ್ ಖಾರ ಖಾರ ಪಾಪಡಿ ಚೀಲ ತೊಗೊಂಡ್ರಿ. ಪಾಪಡಿ ಚೀಲ ತೊಗೊಂಡು ಹೊಂಟದ್ವಿ ನೋಡಪ್ಪ ಗ್ಯಾರೇಜ್ ಕಡೆ. ರೈಟ ಟೈಮ್ ಈಗ ಎಂಟಾಯ್ತು. ಈಗೆಲ್ಲ ಗಾಡಿ ಕೆಲಸ ಮುಗೀತು. ಕೆಲಸ ಮುಗಿಸ್ಕೊಂಡ ನಾವು ಹೊಂಟು ಮನೆಗೆ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಿಲ್ಲೆಲ್ಲ ಪೇಡ್ ಮಾಡಿದ್ವಿ. ಪೇಡ್ ಮಾಡಿ ಮನೆಗೆ ಹೊಂಟಿದ್ದೀವಿ. ಒಂದು ಯಾವ್ದಾರ ಫುಲ್ ಗಿಚ್ಚಿದ್ದು ಸಾಂಗ್ ಕೇಳೋಣ.
ಅಡಕಿ ಬಣ್ಣದ ಸೀರಿ ಉಟ್ಟು ಹೊಂಟಿ ಪೋರಿ, ಚುಕ್ಕಿ ಬಣ್ಣದ ಕುಬಸ.
ಇದು ಯಾವ್ರು ಅಂತ ಕಮೆಂಟ್ ಹಾಕ್ರಪ್ಪ ಹುಲಿಗೌಡ್ರೆ, ಗೊತ್ತಿದ್ದವ್ರು.
ತಯ್ಯಾರಿ ಹೇಳ ನನ್ನ ಸಿಂಗಾರಿ, ಬಂಡಿಯೇರಿ ಕುಂತು ನೀನು ನೋಡ್ತಕ್ಕ ನನ್ನ ಮಾರಿ, ಬಂಡಿಯೇರಿ ಕುಂತು ನೀನು ನೋಡ್ತಕ್ಕ ನನ್ನ ಮಾರಿ.
ಹಂಗೆ ನಾವು ಸಾಂಗ್ ಕೇಳ್ಕೊತಾ ಮೂಳ್ಕೊಡಕ್ಕೆ ರೀಚ್ ಆದೆವು. ಮೂಳ್ಕೊಡದಲ್ಲಿ ಡೀಸೆಲ್ ಬಿಡಿಸ್ಕೊಂಡು ಮತ್ತು ನಮ್ಮ ನಡೆ ಮೂಡಲಗಿ ಕಡೆ. ಬರ್ರಿ ಡೀಸೆಲ್ ಬಿಡಿಸೋಣ, ಬಿಡಿಸಿ ಮುಂದಕ್ಕೆ ಹೋಗೋಣ. ಅಲ್ಲಿ ಏನು ಲೋಡ್ ಮಾಡ್ತಾರೆ ಅಂತ ಕೇಳಬೇಕು.